ನಮ್ಮ ಅವ್ವ ಅಪ್ಪರದ್ದು ಒಂದಿಟ್ ಜಗಳ ನಡೀತಿತ್ರಿ, ಹಂಗ ಹಿಂಗ. ಅಪ್ಪ ಅವಾಗ ಕುಡ್ಕೊಂಡೆಲ್ಲ ಬರ್ತಿದ್ರಿ, ಮಾಡ್ತಿದ್ರ. ಆ ಜಗಳ ನೋಡಿ ಮೆಂಟಲಿ ನನಗ್ ಮಾನಸಿಕವಾಗಿ ಎಫೆಕ್ಟ್ ಆಗ್ಯದ ಅಂತ ತಿಳ್ಕೊಂಡ ಒಂದ್ ರಿಪೋರ್ಟ್ ಮಾಡಿದ್ರಿ. ಏನ್ ಪ್ರಾಪರ್ ಫೀಡ್ಬ್ಯಾಕ್ ತಗೊಳ್ದು ಅಥವಾ ಪ್ರಾಪರ್ ಸ್ಕ್ಯಾನ್ ಮಾಡಲ್ದ ಒಂದ್ ರಿಪೋರ್ಟ್ ಮಾಡಿದ್ರಿ. ಏನ ಮೆಂಟಲಿ ಪ್ರಾಬ್ಲಮ್ ಆಗಾಕತ್ತೈತಿ, ಮನ್ಯಾಗಿಂದ ಇಶ್ಯೂ ಐತಿ, ಅದ್ರ ಸಲುವಾಗಿ ಹಿಂಗ ಆಗಾಕತ್ತೈತಿ ಅಂತ. ಕಡಿಮೆ ಆಗ್ವಲ್ತ್ರಿ. ಅಲ್ಲಿಂದ ನನ್ಗೆ ಮಾನಸಿಕದ ಇಶ್ಯೂದು ಟ್ಯಾಬ್ಲೆಟ್ಸು ಇಂಜೆಕ್ಷನ್ಸು ಸ್ಟಾರ್ಟ್ ಆತ್ರಿ. ಅಲ್ಲಿಂದ ಸ್ಟಾರ್ಟ್ ಆಗಿ ಮಿರಜ್ ಸಾಂಗ್ಲಿ ಅಂತ, ನಮ್ಮಲ್ಲಿ ಏನೇ ಹೆಲ್ತ್ ಇಶ್ಯೂಸ್ ಬಂದ್ರು ಮೊದಲು ಹೋಗುದು ಮಹಾರಾಷ್ಟ್ರ ಮಿರಜ್ ಸಾಂಗ್ಲಿ. ಅದೊಂದು ಹಾಸ್ಪಿಟಲ್ದು ಒಂದ್ ದೊಡ್ಡ ಮಾಫಿಯಾ ರೀ, ಅದು ದೊಡ್ಡದ್ರಿ. ನೀವು ಈ ತುದಿಯಿಂದ ಆ ತು- ಈಗ ಹೆಂಗ್ ಬೆಂಗಳೂರಿಗೆ ಅಲ್ಲಿಂದ ಇಲ್ಲಿಗೆ ಹೋಗ್ಬೇಕಂದ್ರ ನಿಮ್ಗೆ ಹೆಂಗ್ I T companies ಹಂಗ ಟ್ರಾಫಿಕ್ ಹಂಗಷ್ಟ್ ಹಾಸ್ಪಿಟಲ್ ರಾಶಿ ರೀ.
ಅದು ಗೌರ್ಮೆಂಟ್ ಹಾಸ್ಪಿಟ್ಲಾ?
ಗೌರ್ಮೆಂಟ್ ಅಲ್ರಿ, ಪ್ರೈವೇಟ್ ರೀ.
ಹಾ ಓಕೆ.
ಅಂದ್ರ ಆ- ಆ Miraj Sangli is famous for hospitals only.
Hospitals, ಹಾ, ಓಕೆ.
ಅಷ್ಟು ಹಾಸ್ಪಿಟಲ್ ಸ್ಪೆಷಲಿಸ್ಟು ಏನ ಇದ್ರು ನಮ್ದು half of the Belagavi side ಎಲ್ಲಾ ಹೋಗುದ್ ಮಿರಜ್ ಸಾಂಗ್ಲಿಗೆ ರೀ.
ಹ್ಮ್ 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 ಹ್ಮ್
ಅಲ್ಲಿಗಂತ್ರಿ. ಅಲ್ಲಿ ಏನಿಲ್ಲ ಅಂದ್ರೆ ಸರ್ ಆರ್ ತಿಂಗಳು ಬೇರೆ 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 ಐದಾರು ಹಾಸ್ಪಿಟಲ್ ಅಡ್ಮಿಟ್ ರೀ.
ನಿಮ್ನ ಯಾರು ಸರಿಯಾಗಿ ಡಯಾಗ್ನೈಸ್ ಮಾಡ್ಲೇ ಇಲ್ಲ?
ನಾ ರೀ. ಯಾರು ಇಲ್ಲ ರೀ.
ನೀವು ಆರು ಏಳು ತಿಂಗಳ ತನಕ ನಿಮ್ಗೆ ಬರೀ ನೀರು ಕುಡಿದ್ರೆ ಬೇರೆ ದಕ್ತಾನೆ ಇಲ್ಲ.
ಡ್ರಿಪ್ಸ್, ಕಂಪ್ಲೀಟ್ ಡ್ರಿಪ್ಸ್ ಮೇಲೇನೆ ಎಲ್ಲ ನಡೆಯುದ್ರಿ.
ನೀವು ಊಟ ತಿಂಡಿ ಮಾಡೇ ಇಲ್ಲ.
ಇದು ಅದು ಹೊ- ದಕ್ತಾನೆ ಇದ್ದಿದ್ದಿಲ್ರಿ. ನಂದು ಆಕ್ಚುಲಿ ಇದು ಡ್ರಿಪ್ಸ್ ಹಾಕಿನೇ ಇದು ಹಿಂಗ್ ಸೌಂಡ್ ಬರ್ತದ ನೋಡ್ರಿ. ನಂಗೆ ಆಕ್ಚುಲಿ ಮುಂಚೆ ಈಗೆಲ್ಲ ಸೌಂಡ್ ಬರ್ತಿದ್ದಿಲ್ರಿ. ಇವು ಡ್ರಿಪ್ಸ್
ಹಿಂಗಂದ್ರೆ ಸೌಂಡ್ ಬರುತ್ತೆ ನಿಮಗೆ?
ಇದು ಕಂಪ್ಲೀಟ್ ಡ್ರಿಪ್ಸ್ ಹಾಕಿ ಹಾಕಿ ವೀಕ್ ಆಗಿ ಆಗಿ ಬೋನ್ಸ್ ಇಂದ ಕ್ರಾಶ್ ಆಗಿ ಬರೋ ಸೌಂಡ್ ರೀ ಇದು.
ಓ, ಇಲ್ಲಿ ಹಾಕಿರ್ತಾರಲ್ಲ ಅದು.
ಹೌದ್ರಿ, ಅಷ್ಟು ಡ್ರಿಪ್ಸ್ ಹಾಕವ್ರಿ ನಂಗ.
ಆರು ತಿಂಗಳು ಬರೀ ಡ್ರಿಪ್ಸಲ್ಲೇ ಜೀವನ ಮಾಡಿದಿರಿ.
ಯೋಚನೆ ಮಾಡ್ರಿ ಸರ, ಈಗಂದ್ರ ಹದಿನೈದು ವರ್ಷದಿಂದ ಅದ್ ಹಾಸ್ಪಿಟಲ್ ಬಿಲ್ ಎಷ್ಟ್ ಆಗಿರ್ಬೇಕು. ನಂಗೆ ಇನ್ನ ನೆನಪೈತ್ರಿ, ನಮ್ಮ ಮನ್ಯಾಗ ಏಳ್ ಇದ್ದು ಮೌಳಿ ಎಮ್ಗಳು ಇದ್ದು ರೀ, ಎಲ್ಲಾ ಇದ್ದು ರೀ ಸರ.
ಹಾ.
ಅಷ್ಟ್ ಹಾಸ್ಪಿಟಲ್ ಆತ್ರಿ. ಅದಾದ್ಮೇಲೆ ನೆಕ್ಸ್ಟ್ ಸರ್ ಸಿಕ್ಸ್ ಮಂತು ನಂಗೆ ನಾರ್ಮಲ್ ಆಗಿ ಬಯೋಲಾಜಿಕಲ್ ಇಶ್ಯೂ ಇರೋದನ್ನ ರಿಪೋರ್ಟ್ ಮಾಡಿದ್ರ ಏನು ಮಾನಸಿಕವಾಗಿ ಐತಿ ಅಂತ.
ಹ್ಮ್ ಹ್ಮ್.
ಆರ್ ತಿಂಗಳು ನನಗೆ ಮಾನಸಿಕವಾಗಿರೋ ಟ್ಯಾಬ್ಲೆಟ್ ಇಂಜೆಕ್ಷನ್ ಕೊಟ್ರೆ ನಾ ಏನ್ ಹಾಕಿನ್ರಿ?